ಎಲ್ಲ ಆತ್ಮೀಯ ಬಂಧು ಮಿತ್ರರಿಗೆ ನಮಸ್ಕಾರ. ನಾವಿವತ್ತು ವಿಜಯನಗರ ಜಿಲ್ಲೆ ಹರಪನಹಳ್ಳಿ ತಾಲೂಕಿನಲ್ಲಿ ಇದ್ವಿ. ಇಲ್ಲೊಂದು ಶೆಡ್ಡು ಕುರಿ ಸಾಕಾಣಿಕೆ ಮಾಡಬೇಕು ಅನ್ನೋರಿಗೆ ಶೆಡ್ಡು ಬಾಡಿಗೆಗೆ ಸಿಗುತ್ತೆ. ಈ ಶೆಡ್ಡಿನ ಬಗ್ಗೆ ಪೂರ್ತಿ ವಿವರ ತಿಳಿಸ್ಕೊಡ್ತೀನಿ. ಜಮೀನ್ ಎಷ್ಟಿದೆ, ಶೆಡ್ ಎಷ್ಟಡಿ ಉದ್ದ ಇದೆ, ಎಷ್ಟಡಿ ಅಗಲ ಇದೆ, ಮತ್ತೆ ಇಲ್ಲಿ ಮಾರ್ಕೆಟ್ ಹೆಂಗ್ ನಡೀತತೆ ಅನ್ನೋದು ಪೂರ್ತಿ ತಿಳಿಸ್ಕೊಡ್ತೀನಿ. ಹಾಗೆ ಒಂದು ವಿಷಯ, ಇಲ್ಲಿ ನಿಮಗೆ ಕುರಿ ಮಾರ್ಕೆಟ್, ಕುರಿ ಮಾರಾಟಕ್ಕಾಗಲಿ ಅಥವಾ ಮರಿ ಪರ್ಚೇಸ್ ಮಾಡೋಕ್ಕಾಗಲಿ ಹರಪನಹಳ್ಳಿಗೆ ಒಂದು ಮಾರ್ಕೆಟ್ ನಡೀತತೆ. ಮತ್ತೆ ಇಲ್ಲಿಂದ ಒಂದ್ ಸ್ವಲ್ಪ ದೂರದಲ್ಲಿ ದುಗ್ಗತಿ ಅಂತ ಇದೆ, ಅಲ್ಲೊಂದು ಮಾರ್ಕೆಟ್ ನಡೀತದೆ. ವಾರದಲ್ಲಿ 2 ಮಾರ್ಕೆಟ್ ನಿಮಗೆ ಸಿಗುತ್ತೆ. ಮತ್ತೆ ಹರಿಹರ ಮಾರ್ಕೆಟು ಸಿಗುತ್ತೆ ನಿಮಗೆ, ಏನ್ ತೊಂದರೆ ಆಗಲ್ಲ. ಇದ್ರ ಬಗ್ಗೆ ಪ್ರತಿಯೊಂದು ಈ ವಿಡಿಯೋದಲ್ಲಿ ಇದ್ರ ಬಗ್ಗೆ ಪ್ರತಿಯೊಂದು ತಿಳಿಸ್ಕೊಡ್ತೀನಿ. ಹಾಗೆ ವಿಡಿಯೋ ಸ್ಕಿಪ್ ಮಾಡ್ಲಿಲ್ದಂಗೆ ನೋಡಿ. ವಿಡಿಯೋ ಇಷ್ಟ ಆಯ್ತು ಅಂದ್ರೆ ನಿಮ್ಮ ಆತ್ಮೀಯ ಬಂಧು ಮಿತ್ರರಿಗೆ ಶೇರ್ ಮಾಡಿ ಅಂತ ಹೇಳ್ತಾ ವಿಡಿಯೋ ಸ್ಟಾರ್ಟ್ ಮಾಡ್ತೀನಿ, ಬನ್ನಿ. ಸರ್ ನಮಸ್ತೆ.
ಸರ್ ನಮಸ್ತೆ ಸರ್.
ಸರ್, ಇದು ನಿಮ್ದು ಕುರಿ ಶೆಡ್ ಎಷ್ಟಡಿ ಉದ್ದ ಎಷ್ಟಡಿ ಅಗಲ ಇದೆ ಸರ್?
ಸರ್ ಇದು ಕುರಿ ಶೆಡ್ಡು 33 ಅಡಿ ಅಗಲ ಸರ್, 45 ಅಡಿ ಉದ್ದ ಇದೆ ಸರ್.
ಹಾ ಹಾ
ಟೋಟಲ್ ಮರಿಗಳು ಬಂದು 78 ಮರಿಗಳು ನಿಂದ್ರಂಗೆ ಇದನ್ನ ನಾವು ಕಲ್ಲುಗಳು ಹಾಕಿದ್ದೀವಿ ಸರ್.
ಸರ್, ಇದು ಸಿಟಿಯಿಂದ ಎಷ್ಟು ದೂರ ಆಗ್ಬೋದು?
ಸರ್ ಇದು ಸಿಟಿಯಿಂದ 1.5 ಕಿಲೋಮೀಟರ್ ಆಗುತ್ತೆ ಸರ್.
1.5 ಕಿಲೋಮೀಟರ್ ಆಗುತ್ತೆ.
ಹಾಂ ಸರ್, ರೋಡ್ ಇದೆ ಸರ್, ರೋಡಿಗೆ ಏನು ತೊಂದರೆ ಇಲ್ಲ ಸರ್.
ರೋಡ್ ಎಲ್ಲ ಇದೆ. ಈ ಒಂದ್ ಲೈನ್ ಅಲ್ಲಿ ಎಷ್ಟು ಮರಿ ಕುಂತ್ಕಂತವೆ?
ಸರ್ ಕನಿಷ್ಠ ಒಂದು 15 ಮರಿ ಮಿನಿಮಮ್ ನಿಂದಿರ್ತವೆ ಸರ್.
ಈ ಒಂದ್ ಲೈನ್ ಅಲ್ಲಿ 15 ಮರಿ ನಿಲ್ತವೆ.
15 ಮರಿ ನಿಲ್ತವೆ.
ಅಂತವ್ ಎಷ್ಟು ಲೈನ್ ಇದಾವೆ?
1 2 3 4 5 6 ಇದಾವೆ ಸರ್.
ಒಟ್ಟಿಗೆ ಒಂದೊಂದ್ರಲ್ಲಿ ಎರಡೆರಡು 6 ಇದಾವೆ.
ಹಾಂ ಸರ್. ಹ್ಞೂ ಸರ್.
ಅಲ್ಲೆರಡು ಇಲ್ಲೆರಡು, ಒಂದೊಂದು ಹೆಚ್ಚು ಕಮ್ಮಿ ಆಗ್ತವೆ.
ಒಂದು ಹೆಚ್ಚು ಕಡಿಮೆ ಆಗ್ತವೆ ಸರ್. ಒಂದು ಹೆಚ್ಚು ಕಡಿಮೆ ಆಗ್ತವೆ. ಟೋಟಲ್ 78 ನಿಂದಿರ್ತಾವೆ ಸರ್.
ಟೋಟಲ್ 78 ನಿಲ್ತವೆ.
ಹ್ಞೂ ಸರ್. ಇದರಲ್ಲಿ ರೆಸ್ಟ್ ಮಾಡಲಿಕ್ಕೆ ಒಂದು ಕಟ್ಟೆ ಇದೆ ಸರ್.
ಹಾ ಹಾ
ಆಮೇಲೆ ಪ್ಲಸ್ ಇಲ್ಲಿ ಒಳಗಡೆ ವಾಶ್ರೂಮ್ ಇದೆ ಸರ್.
ಸರ್, ಇದ್ರಲ್ಲಿ ಒಂದೊಂದ್ ಮರಿ ಕಟ್ಟದ?
ಹೌದು ಸರ್, ಇದು ಒಂದೊಂದು ಮರಿ ಸರ್.
ಹಾ ಸರ್, ಏನ್ ಕಲ್ಲು ಹಾಕ್ಸಿದೀರಾ ಇವು?
ಇದು ಕರೂರ್ ಕಲ್ಲು ಸರ್.
ಹಾ, ಮತ್ತೆ ಕುರಿ ಕಟ್ಟಕ್ಕೆಲ್ಲ ರಿಂಗ್ ಎಲ್ಲ ಹಾಕ್ಸಿದೀರಾ?
ರಿಂಗ್ ಹಾಕ್ಸಿದ್ದೀವಿ ಸರ್. ಇದು ರಿಂಗ್ ಹಾಕ್ಸಿದ್ದೀವಿ ಸರ್.
ಹಾ ಹಾ ಸರ್, ಎಲ್ಲ ನೆಲದ ಮೇಲೆ ಸರ್ ಎಲ್ಲ ಗಾರೆ ಮಾಡ್ಸಿದೀರಾ?
ಹ್ಞೂ ಸರ್, ಇದು ಎಲ್ಲ ಕಾಂಕ್ರೀಟ್ ಹಾಕ್ಸಿರೋ ಸರ್.
ಎಲ್ಲ ಕಾಂಕ್ರೀಟ್ ಹಾಕ್ಸಿದ್, ಏನೋ ಗಂಜ್ಲ ಗಿಂಜ್ಲ ಏನು ನಿಂತ್ಕೊಳಲ್ಲ, ಸೀದಾ ಪೈಪ್ ಮ್ಯಾಗಾಸಿಂದ ಹೊರಗೆ ಹೋಗ್ಬಿಡುತ್ತೆ.
ನಿಲ್ಲಲ್ಲ ಸರ್, ಎಲ್ಲ ನೀರೆಲ್ಲ ಹರಿದು ಹೋಗ್ಬಿಡುತ್ತೆ ಸರ್. ಇದು
ಹಾ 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 ಸರ್, ಆಮೇಲೆ ಇಲ್ಲೆಲ್ಲ ಜನಕ್ಕೆ ನಾನು ಉಳ್ಕಣಕ್ಕೆ
ಉಳ್ಕೊಳಕ್ ವ್ಯವಸ್ಥೆ ಇದೆ ಸರ್, ಕಟ್ಟೆ ವ್ಯವಸ್ಥೆ ಇದೆ.
ಹಾ ಕಟ್ಟೆ ವ್ಯವಸ್ಥೆ ಇದೆಯಾ?
ಇದು ಶೆಡ್ ಒಳಗಡೆನೆ ಇದೆ ಸರ್, ಒಳಗಡೆನೆ ಇದೆ ಇಲ್ಲೇ ಸರ್ ಎಲ್ಲ.
ಹಾ, ಶೆಡ್ ಒಳಗಿದೆ. ಅದೇನ್ ರೂಮ್ ಅದು?
ಇದು ಸರ್ ಅದು ರೂಮು, ಲೆಟ್ರಿನ್ ರೂಮು ಮತ್ತು washroom sir.
Washroom, latrine room, ಯಾರನ್ನ ಉಳ್ಕೊಂಡ್ರೆ ಇಲ್ಲೇ ಒಳಗ್ ಹೋಗೋಕೆ.
ಹ್ಞೂ ವಾಶ್ರೂಮ್ ಸರ್, ಯಾಕಂತಂದರೆ ಊರು ಹೊರಗಡೆ ಇರೋದ್ರಿಂದ ಒಳಗಡೆನೆ ವ್ಯವಸ್ಥೆ ಮಾಡಿದ್ವಿ ಸ್ನಾನಕ್ಕೂ ಸರ್.
ಹಾ, ಓ, ಸ್ನಾನಕ್ಕೂ ವ್ಯವಸ್ಥೆ ಮಾಡಿದಿರಾ, ಟಾಯ್ಲೆಟ್ ರೂಮಿಗೂ ವ್ಯವಸ್ಥೆ ಮಾಡಿದಿರಾ,
ಪೈಪ್ ಲೈನ್ ಎಲ್ಲ ಇದೆ ಸರ್. ನೀರಿನ ವ್ಯವಸ್ಥೆ ಇಲ್ಲಿ ಒಳಗಡೆನೆ ಬರುತ್ತೆ ಸರ್. ಸಿಂಟೆಕ್ಸ್ ಮೂಲಕ ಇಲ್ಲಿಗೆ ಕನೆಕ್ಷನ್ ಕೊಟ್ಟಿದ್ದೀವಿ.
ಎಲ್ಲ ಗ್ರೀನ್ ನೆಟ್ ಎಲ್ಲ ಹಾಕಿದೀರಲ್ಲ ಸರ್?
ಹ್ಞೂ ಸರ್, ಗ್ರೀನ್ ನೆಟ್ ಎಲ್ಲ ಕಂಪ್ಲೀಟ್ ಆಗಿದೆ ಸರ್. ಸುತ್ತಲೂ ಮೆಸ್
ಸರ್, ಇದು ಹೈಟ್ ಎಷ್ಟಿದೆ ಸರ್ ಶೆಡ್?
ಶೆಡ್ಡು ಇದು ಬಂದ್ಬಿಟ್ಟು 12ರಿಂದ 14 ಅಡಿ ಆಗುತ್ತೆ ಸರ್ ಇದು.
12ರಿಂದ 14.
14 ಅಡಿ ಹೈಟ್ ಇದೆ ಸರ್.
ಹಾ ಹಾ ಸರ್, ಹುಲ್ಲಾಕಕ್ಕೆಲ್ಲ ಇದೆ ಬಾನಿನಾ?
ಇದೇ ಬಾನಿ ಸರ್ ಇದು, ಗೋದ್ಲೆ ಸರ್.
ಹಾ ಸರ್, ಇದು ಮೇವು ಸಂಗ್ರಹಣೆ ಮಾಡಕ್ಕೆ?
ಸರ್ ಮೇವು ಸಂಗ್ರಹಣೆ ಮಾಡೋಕ್ಕೆ ಹಿಂದ್ಗಡೆ ಶೆಡ್ ಇದೆ ಸರ್.
ಹಾ
ಅಲ್ಲಿ ರಾಗಿ ಹುಲ್ಲು, ಶೇಂಗಾ ಒಟ್ಟು ಅಲ್ಲಿ ಒಟ್ಕೋಬೋದು ಸರ್.
ಹಾ ಸರ್, ಈಗ ಅಕಸ್ಮಾತ್ ಯಾರನ್ನ ನಮ್ ಸಬ್ಸ್ಕ್ರೈಬರ್ ಬಾಡಿಗೆಗೆ ಬಂದ್ರೆ ಅವ್ರಿಗೆ ಏನೇನ್ ಕೊಡ್ತೀರಾ?
ಹಾಂ ಸರ್. ಸರ್ ಇಲ್ಲಿಂದ ನೀರಿನ ವ್ಯವಸ್ಥೆ ಇದೆ ಸರ್.
ನೀರಿನ ವ್ಯವಸ್ಥೆ ಇದೆಯಾ?
ಹ್ಞೂ, ಕುರಿ ಇದು ಶೆಡ್ ಸಂಪೂರ್ಣವಾಗಿ ಸುಸಜ್ಜಿತವಾಗಿದೆ ಸರ್.
ಹಾ
ಸುಸಜ್ಜಿತವಾದಂಥ ಕುರಿ ಶೆಡ್ ಸರ್ ಇದು.
ಹಾ
ಕನಿಷ್ಠ ಅಂದರೂ ನಾವು ಇದನ್ನ ಶೆಡ್ ಬಂಡವಾಳ ಹೇಳ್ಬೇಕು ಅಂದರೆ ಒಂದು 8ರಿಂದ 10 ಲಕ್ಷ ರೂಪಾಯಿ ಬಂಡವಾಳ ಹಾಕಿ ಮಾಡಿರೋದು ಸರ್ ಇದು.
ಹಾ ಹಾ ಹಾ
ಕುರಿ ಶೆಡ್ ಸುಸಜ್ಜಿತವಾಗಿದೆ ಸರ್. ಕುರಿ ಫಾರಂ ಮಾಡಬೇಕು ಅನ್ಕೊಂಡವ್ರಿಗೆ ಬಾಡಿಗೆಗೆ ಒಂದು ಅತ್ಯುತ್ತಮವಾದಂಥ ಶೆಡ್ ಸರ್ ಇದು.
ಹಾ
ನೀವು ಕಣ್ಣೆದುರಿಗೆ ಕಾಣ್ತಾ ಇದೆ ಸರ್ ವಿಡಿಯೋ.
ಹೌದೌದು ಸರ್.
ನಾನು ಬಾಯಿಂದ ಅತ್ಯುತ್ತಮ ಅಂತ ಬರಬಾರ್ದು.
ಹಾ
ಕುರಿ ನೋಡಿದರು, ಕುರಿ ಫಾರಂ ನೋಡಿದ್ರೆ ಇದನ್ನ ಹೇಳಿದ್ರೆ ಇನ್ನೂ ಚಂದ ಸರ್ ಇದು.
ಆಮೇಲೆ ಸರ್, ಇವರಿಗೆ ಟೋಟಲ್ ಜಮೀನು ಕೊಡ್ತೀರಾ ಮೇವು ಬೆಳ್ಕಣಕ್ಕೆ?
ಸರ್ ಜಮೀನು ಬೇಕು ಅಂದ್ರೆ ಅವರಿಗೆ ಇದ್ರ ಜೊತೆನೆ ಮಾತಾಡ್ಬೋದು ಸರ್, ಬಾಡಿಗೆ ಜೊತೆನೆ ಮಾತಾಡ್ಬೋದು.
ಹಾ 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 ಹಾ
ಬೇಡ ನಮಗೆ ಶೆಡ್ ಒಂದೇ ಇರಲಿ ಅಂದ್ರೆ ಶೆಡ್ ಒಂದೇನೆ ತಗೋಬೋದು
ಆಮೇಲೆ ಅಲ್ಲಿ ಒಂದು ಟ್ಯಾಂಕ್ ಕಾಣಿಸ್ತಿದೆಯಲ್ಲ, ಏನದು?
ಸರ್. ಅದು ನೀರು ಸಂಗ್ರಹಣೆ ಮಾಡ್ಲಿಕ್ಕೆ ಅಂತ ಹೇಳ್ಬಿಟ್ಟು ಒಂದು ಟ್ಯಾಂಕ್ ಇದನ್ನ ಮಾಡಿರೋದು ಸರ್ ಅದು.
ಹಾ ಹಾ. ಆಮೇಲೆ ಇದಕ್ಕೂ ಟ್ಯಾಂಕ್ ಇದೆಯಾ ಶೆಡ್ಡಿಗೆ?
ಈ ಶೆಡ್ಡಿಗೂ ಒಂದು ಟ್ಯಾಂಕ್ ಸಪ್ರೇಟ್ ಇದೆ ಸರ್.
ಹಾ ಸರ್, ಮೇವೆಲ್ಲ ಎಲ್ಲಿ ಸಂಗ್ರಹಣೆ ಮಾಡ್ಕೊಳ ತೋರಿಸ್ತೀರಾ?
ಹಾಂ ಬನ್ನಿ ಸರ್.
ಹಾ ನಾಟಿ ಕೋಳಿ ಎಲ್ಲ ಇದಾವೆ?
ನಾಟಿ ಕೋಳಿ ಇದಾವೆ ಸರ್ ಸ್ವಲ್ಪ. ನಾಟಿ ಕೋಳಿ ನಾವೇ ಇದು ಇಂಕ್ಯುಬೇಟ್ರಲ್ಲಿ ಮರಿಗಳನ್ನ ಡೆವಲಪ್ಮೆಂಟ್ ಮಾಡಿ ಅವು ಇಷ್ಟು ದೊಡ್ಡವಾಗಿದಾವೆ ನೋಡಿ ಸರ್.
ಹಾ ಹಾ
ಮೊಟ್ಟೆ ಇಡ್ತಾ ಇದಾವೆ ಸರ್ ಆಲ್ರೆಡಿ.
ಹಾ ಇದೆಲ್ಲ ಮೇವು ಸಂಗ್ರಹಣೆ ಮಾಡ್ಕೊಳಕ ಸರ್?
ಮೇವು ಸಂಗ್ರಹಣೆ ಮಾಡ್ಕೊಂಡು
ಹಾ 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 ಎಷ್ಟು ಲೋಡ್ ಹಾಕ್ಬೋದು? ಒಂದ್ ಲೋಡ್ ಹಾಕ್ಬೋದಾ?
ಸರ್. ಇದರಲ್ಲಿ ಒಂದು 2 ಲೋಡು ರಾಗಿ ಹುಲ್ಲು ಆರಾಮ್ ಸರ್. 2ರಿಂದ 2.5 ಲೋಡು ಆರಾಮ್ ಸರ್ ರಾಗಿ ಹುಲ್ಲು ಹಿಡಿಯುತ್ತೆ ಸರ್.
ರಾಗಿ ಹುಲ್ಲು ಹಿಡಿಯುತ್ತದೆ.
ರಾಗಿ ಹುಲ್ಲು ಸರ್ ಫ್ಯಾಕ್ಟ್ರಿಲಿ 2.5 ಲೋಡು.
ಹಾ ಹಾ
ಹಿಂಗೆ 11, ಹಿಂಗೆ 30 ಇದೆ ಸರ್ ಇದು.
ಇದು ಹಿಂಗ 11 30 ಇದೆಯಾ?
11 30 ಇದೆ, 11 ಅಡಿ ಇದೆ ಸರ್.
ಉದ್ದ 30, ಅಗಲ 11 ಅಡಿ. ಇದು ನಿಮ್ಮ ಇದಕ್ಕೆ ಟ್ಯಾಂಕ್ ನೀರ್ ಬರೋದಾ ಫಾರಮಿಗೆ?
ಫಾರಮಿಗೆ ನೀರು ಕನೆಕ್ಷನ್ ಕೊಟ್ಟಿರೋದು ಇದೆ ಸರ್, ಸಿಂಟೆಕ್ಸ್ ಕಟ್ಟೆ ಒಳಗಡೆ ಎಲ್ಲ ಸಂಪೂರ್ಣವಾಗಿ ನೀರು ಸಪ್ಲೈ ಆಗಿದೆ ಇಲ್ಲಿಂದನೇ ಸಪ್ಲೈ ಆಗುತ್ತೆ.
ಕಟ್ಟೆ ಕಟ್ಟೆ ಇಲ್ಲಿಂದಾನೇ ನೀರ್ ಸಪ್ಲೈ ಆಗುತ್ತೆ. ಹಾ ಸರ್, ಇದೇ ರೋಡ್ ಅಲ್ಲ ಮೇನ್ ರೋಡಿಗೆ ಹೋಗೋದು?
ಇದೆ ಸರ್, ಮೇನ್ ರೋಡಿಗೆ ಹೋಗುತ್ತೆ ಸರ್.
ಇಲ್ಲಿಂದ ಎಷ್ಟು ದೂರ ಆಗುತ್ತೆ?
ಮೈಲಾನಗಪ್ಪನ ಗುಡಿ ಇಲ್ಲಿಂದ ಒಂದು 500 ಮೀಟರ್ ಸರ್.
500 ಮೀಟರ್ ಅಷ್ಟೇನಾ?
ಹಾಂ ಸರ್, ಹ್ಞೂ ಸರ್.
ವಾರದಲ್ಲಿ ಯಾವ ವಾರ ಮಾರ್ಕೆಟ್ ನಡೀತತೆ ಸರ್ ಹರಪನಹಳ್ಳಿಲಿ?
ಸರ್ ಇಲ್ಲಿ ಹರಪನಹಳ್ಳಿಯಲ್ಲಿ ಪ್ರತಿ ಸೋಮವಾರ ಕುರಿ ಸಂತೆ ಆಗುತ್ತೆ ಸರ್.
ಹಾ ಸರ್, ಆಮೇಲೆ ದುಗ್ಗತ್ತಿ ಒಂದ್ ನಡೀತತಲ್ಲ,
ಹ್ಞೂ ಸರ್, ದುಗ್ಗತ್ತಿನೂ ಪ್ರತಿ ಮಂಗಳವಾರನೇ ಇರ್ಬೇಕು ಸರ್ ಅದು.
ಆಮೇಲೆ ಹರಿಹರನೂ ನಡೀತತೆ.
ಮಂಗಳವಾರ ಹರಿಹರ ನಡೆಯುತ್ತೆ ಸರ್,
ಒಂದ್ ಮೂರು ಮಾರ್ಕೆಟ್ ಹತ್ರ ಆಗ್ತವೆ.
ಹತ್ರ ಆಗ್ತದೆ ಸರ್.
ನಮ್ಮ ಹರಪನಹಳ್ಳಿ ಸಂತೆನೇ ದೊಡ್ಡ ಸಂತೆ ಸರ್.
ಹಾ ಹಾ ಹಾ
ಈಗ ದೊಡ್ಡ ಸಂತೆ ಇಲ್ಲಿ ಎಲ್ಲ ಬೇರೆ ಬೇರೆ ಕಡೆಯಿಂದ ಎಲ್ಲ ಬಂದು ಇಲ್ಲಿ ತಗೊಂಡೋದಾಗ್ಲಿ ಮಾರೋದಾಗ್ಲಿ ನಮ್ಮ ಹರಪನಹಳ್ಳಿ ಸುತ್ತಮುತ್ತ ಎಲ್ಲ ಹಳ್ಳಿಯಿಂದನೂ ಬಂದು ಇಲ್ಲಿ ಮಾರೋಗ್ತಾರೆ ಸರ್.
ಹಾ ಹಾ
ಆಮೇಲೆ ಮರಿಗಳನ್ನ ಇಲ್ಲಿಂದಾನೇ ತಗೊಂಡೋಗ್ತಾರೆ. ಹಾಗಾಗಿ ನಾವು ದುಗ್ಗತ್ತಿಗೆ ಹರಿಹರಕ್ಕೆ ಹೋಗೋದು ಬಹಳ ರೇರ್ ಸರ್.
ಹಾ ಹಾ ಹಾ
ಯಾಕಂತಂದ್ರೆ ನಮ್ಮಲ್ಲೇ ದೊಡ್ಡ ಸಂತೆ ಆಗೋದ್ರಿಂದ ಜಾಸ್ತಿ ಅದರ ಅವಶ್ಯಕತೆನೂ ಬೀಳಲ್ಲ ಅಂತ ಅನ್ಸುತ್ತೆ ಸರ್.
ಹಾ ಹಾ ಎಲ್ಲ ಒಂದೊಂದ್ ಮರಿ ಫ್ರೀ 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 ಆಗಿ ನಿಂತ್ಕೋಬೇಕು, ಆ ತರ ಮಾಡ್ಸಿದಿರಲ್ಲ.
ಹ್ಞೂ ಸರ್, ಪ್ರತಿಯೊಂದು ಮರಿನೂ ಫ್ರೀಯಾಗಿ ಜಾಸ್ತಿ ಆದಾಡ್ಲಾರ್ದಂಗೆ ಇದು ಮಾಡ್ಕೊಳಕ ಅಂತೇಳಿ ಈ ಥರ ಕಲ್ಲು ಹಾಕ್ಸಿರೋದು ಸರ್ ಇದು.
ಚೆನ್ನಾಗಿದೆ ಶೆಡ್, ಏನ್ ತೊಂದ್ರೆ ಇಲ್ಲ, ದೊಡ್ಡದಾಗೇ ಇದೆ ಶೆಡ್ಡು.
ಹ್ಞೂ ಸರ್.
ಅವ್ರು ಮುಂದೆ ಬೇಕಾದ್ರೆ ಏನಾನ ಮಾಡ್ಕೊಂಡು ಹಸು ಸಾಕಾಣಿಕೆನೂ ಮಾಡ್ಕೋಬಹುದು.
ಮುಂದೆ ಹಸು ಸಾಕಾಣಿಕೆ ಮಾಡ್ಕೊಳ್ಲಿಕ್ಕಾಗ್ಲಿ ಕಾಂಕ್ರೀಟ್ ಎಲ್ಲ ಹಾಕ್ಸಿದೆ ಸರ್, ಕಟ್ಟೆ.
ಇಲ್ಲಿ ಅದಕ್ಕಂತಾನೆ ಹಸು ಕಟ್ಟಕ್ಕಂತಾನೆ ಹಾಕ್ಸಿದೀರಾ?
ಹ್ಞೂ ಸರ್.
ಒಂದೇ ತಗೋಬೇಕಾ, ಹೊಲ ಗಿಲ ಎಲ್ಲ ಸೇರ್ಸಿ ತಗೋಬೇಕಾ?
ಸರ್ ಅದು ಬಂದು ಅವರು ಏನು ಮಾತಾಡ್ತಾರಲ್ಲ ಸರ್, ಆವಾಗ ನಾವು ಅದನ್ನು ಡಿಸೈಡ್ ಮಾಡ್ತೀವಿ ಸರ್.
ಹಾ, ಡಿಸೈಡ್ ಮಾಡ್ತೀರಾ
ಅವರು ಇಷ್ಟಪಟ್ಟರೆ ಅವ್ರು ತಗೋಬೋದು, ಇಲ್ಲ ಅಂತಂದರೆ ಬೇಡ ನಮಗೆ ಶೆಡ್ ಒಂದೇ ಇರಲಿ ಅಂತಂದರೆ ಅವರಿಗೆ ಒಪ್ಪಿಗೆ ಇತ್ತು ಅಂತಂದ್ರೆ ಹೊಲನೂ ಬೇಕು ಅಂತ ಅಂದರೆ ಎರಡಕ್ಕೂ ನಾವು ಇದು ಇರ್ತೀವಿ ಸರ್, ಚಿಕನ್ ಇರ್ತೀವಿ
ಸರ್. ಆಮೇಲೆ ಇದು ನೀವು ತಿಂಗಳು ಬಾಡಿಗೆ ಕೊಡ್ತೀರಾ, ವರ್ಷದ ಬಾಡಿಗೆ ಕೊಡ್ತೀರಾ, 6 ತಿಂಗ್ಳಿಗೆ ಕೊಡ್ತೀರಾ, 3 ತಿಂಗಳು ಬಾಡಿಗೆ ಕೊಡ್ತೀರಾ, ಹೆಂಗೆ?
ಸರ್. ಇದು ತಿಂಗಳದ್ದು ಬಾಡಿಗೆ ಸರ್, ತಿಂಗಳ ಬಾಡಿಗೆ ಸರ್.
ತಿಂಗಳದ ಬಾಡಿಗೆನಾ? ಹಾ ಹಾ. ಅಕಸ್ಮಾತ್ ಯಾರಾನ ಇಲ್ಲಪ್ಪ ನನ್ನ ಕೈಯಾಗ ತಿಂಗಳ ಕೊಡಕ್ಕಾಗಲ್ಲ 3 ತಿಂಗಳು ಅಂದ್ರು ಅಂದ್ರೆ?
ಸರ್ 3 ತಿಂಗಳಿಗೆ ಕೊಡ್ತೀವಿ ಸರ್. ಬೇರೆ 6 ತಿಂಗಳು ಅಂತಂದರೆ ನಮಗೆ ಲಾಂಗ್ ಡಿಸ್ಟೆನ್ಸ್ ಆಗುತ್ತೆ ಸರ್.
ಹಾ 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 ಹಾ
3 ತಿಂಗಳದ್ದು ಕೊಡ್ತೀವಿ ಸರ್. ಫಸ್ಟ್ ಬಂದು ಇಲ್ಲಿ ಫಾರಮ್ ನೋಡ್ಕೊಂಡು
ಹಾ ಹಾ
ಅದು ಅವ್ರಿಗೆ ಇದು ಇಲ್ಲಿ ಬಂದಾಗ ಬೇಕಾದ್ರೆ ಅದನ್ನ ಮಾತುಕತೆ ಮಾಡಲಿಕ್ಕೆ ನಮಗೆ ಅನುಕೂಲ ಆಗುತ್ತೆ ಸರ್.
ಹಾ ಹಾ.
ಈಗ ಬರೀ ಇದು ವಿಡಿಯೋದಲ್ಲಿ ಅಂತಂದರೆ ಅದು ಮಾತುಕತೆ ಸರಿ ಹೋಗಲ್ಲ ಸರ್. ಬಂದು ಮಾತಾಡಿದರೆ ನಮಗೆಲ್ಲದಕ್ಕೂ ಬಂದು ಅನುಕೂಲ ಆಗುತ್ತೆ
ಸರಿ ಸರ್, ಹಂಗೆ ಒಂದ್ ಸ್ವಲ್ಪ ನಿಮ್ ಕಾಂಟ್ಯಾಕ್ಟ್ ನಂಬರ್ ಹೇಳ್ಬಿಡಿ ಸರ್.
ಸರ್. ನನ್ನ ಮೊಬೈಲ್ ನಂಬರು 8618539323 sir.
ಹಾ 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 ಹಾ. Okay sir, ನಮ್ಮ ಸಬ್ಸ್ಕ್ರೈಬರ್ಗೆ ಫೋನ್ ಮಾಡಿದ್ರೆ ರೆಸ್ಪಾನ್ಸ್ ಕೊಟ್ಟು ಮಾತಾಡಿ ಸರ್.
ಹ್ಞೂ ಸರ್.
ಹಾಂ.